ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವ್ರದೇ ಪಾತ್ರ. ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವ್ರದೇ ಪಾತ್ರ. ಮುಡಾ ಹಗರಣದಲ್ಲಿ ಜಮೀನು ಅವ್ರದಾ? 1992ರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿರೋದು, 93ರಲ್ಲಿ ಪೋತಿ ಖಾತೆ ಆಗೋಗಿದೆ. ನಿಂಗ ನಿಂಗ ಅದೇ ನಿಂಗ ಉರುಫ್ ಜವರ ಅವ್ರ ಬದುಕೇ ಇಲ್ಲ. ಪೋತಿ ಖಾತೆ ಅವ್ರ ಮಗನ ಹೆಸರಿಗಾಗಿದೆ 93ರಲ್ಲಿ. 98ರಲ್ಲಿ ನಿಂಗನ ಹೆಸರಿನಲ್ಲಿ, ಸತ್ತಿರನ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡೋಕ್ಕಾಯ್ತದ? ಯಾರು ಡಿನೋಟಿಫಿಕೇಶನ್ ಮಾಡಿಸ್ತಾರೋ? ಇಲ್ಲಿರತಕ್ಕಂಥ ಪ್ರಶ್ನೆ ಡಿನೋಟಿಫಿಕೇಶನ್.
ಸರ್, ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ.
ಸರ್ sir
ವಿಶೇಷ ಅನುದಾನ ಏನೋ ಕೇಂದ್ರ ಕೊಡ್ಬೋದಾ ಸರ್? ಮಳೆಯಿಂದ ಹಾನಿಯಾಗಿದೆ, ಕೇಂದ್ರ ಸರ್ಕಾರ.
NDRF, SDRF ಅಡಿನಲ್ಲಿ ಇವತ್ತು ಹಣ ಬರೋದು ಬರಲೇಬೇಕು, ಕೊಟ್ಟೆ ಕೊಡ್ತಾರೆ. ಇಲ್ಲಿ ರಾಜ್ಯ ಸರ್ಕಾರ ಏನು ಮಾಡ್ತಾರೆ ನೋಡೋಣಂತೆ.
sir sir
ಮಂಗಳವಾರ budget budget Modi ಅವರ ಬಜೆಟ್ ಮಂಗಳವಾರ.
ಬಜೆಟ್ ನಾಡಿದ್ದಿದೆ. ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ ನಾಡಿದ್ದು ಮಂಗಳವಾರ ದಿನ ಬಜೆಟ್ ಇದೆ.
ಏನ್ ನಿರೀಕ್ಷೆ ಮಾಡ್ಬೋದು sir?
sir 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 Channapatna by election ದಲ್ಲಿ ಚನ್ನಪಟ್ಟಣ ಬೈ ಎಲೆಕ್ಷನ್ ನಿಖಿಲ್ ಕುಮಾರಸ್ವಾಮಿನ ನಿಲ್ಲಿಸಬೇಕು
ಕರ್ನಾಟಕ ಜನ ಏನ್ ನಿರೀಕ್ಷೆ ಮಾಡ್ಬೋದು?
ಯಾವುದು ಇನ್ನೂ ನಾನು ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ.
ಸರ್.
ಅಲ್ಲ ಸರ್, ಬಜೆಟ್ ನಲ್ಲಿ
ಮೈತ್ರಿ
ಚುನಾವಣೆ
ಕರ್ನಾಟಕ ಜನ ಏನ್ ನಿರೀಕ್ಷೆ ಮಾಡ್ಬೋದು?
ಸರ್ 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 ಮೈತ್ರಿ ಅಭ್ಯರ್ಥಿ ಆಯ್ಕೆ ಆಗುವ ಗೊಂದಲ ಇದೆ.
ಮೈತ್ರಿ NDA ಅಭ್ಯರ್ಥಿ ಇರ್ತಾರೆ.
Okay, thank you.
Thank you.